ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಮುಂಬರಲಿರುವಂಥ KPSC ವತಿಯಿಂದ ನಡೆಯುವಂಥ ಲ್ಯಾಂಡ್ ಸರ್ವೇಯರ್ಸ್ ಅಂದರೆ ಭೂಮಾಪಕರ ನೇಮಕಾತಿಯ ಬಗ್ಗೆ ಸಂಪೂರ್ಣವಾದಂಥ ಒಂದು ಮಾಹಿತಿನ ನೀಡ್ತಾ ಇದ್ದೀವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಅಂತ ತಿಳಿಸ್ತಾ, ಇದು ಎಷ್ಟು ಹುದ್ದೆಗಳಿಗೆ ನೇಮಕಾತಿ ನಡೀತಿದೆ ಮತ್ತು ಯಾವಾಗ ಒಂದು ಈ ಹುದ್ದೆಗೆ ಪರೀಕ್ಷೆಯನ್ನು ಕಂಡಕ್ಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾವು ನೋಡೋಣ. ಅರ್ಹತೆಗಳೇನು, ಪಠ್ಯಕ್ರಮ ಯಾವ ರೀತಿ ಇರುತ್ತೆ, ಪರೀಕ್ಷಾ ದಿನಾಂಕ ಯಾವ ರೀತಿ ಇರುತ್ತೆ, ಕಡ್ಡಾಯ ಕನ್ನಡ ಪರೀಕ್ಷೆನ ಯಾವ ರೀತಿ ಕಂಡಕ್ಟ್ ಮಾಡ್ತಾರೆ ಅನ್ನುವಂಥದ್ರ ಬಗ್ಗೆ ನೋಡ್ತೀವಿ. ಮೊದಲ ಬಾರಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಒಟ್ಟು KPSC ವತಿಯಿಂದ ನಡೀತಿರುವಂಥ ಒಂದು ನೇಮಕಾತಿ ಒಂದು RPC ಅಂತ ಏನು ನಾವು ಕರಿತೀವಿ, ಉಳಿಕೆ ವೃಂದ ಮೂಲ 264 ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಅದೇ ರೀತಿ ಹೈದರಾಬಾದ್ ಕರ್ನಾಟಕಕ್ಕೆ 100 ಹುದ್ದೆಗಳಿಗೆ ನೇಮಕಾತಿ ನಡೀತಾ ಇದೆ. ಅಂದರೆ ಒಟ್ಟಾರೆಯಲ್ಲಿ ನಡೀತಿರುವಂಥ ಒಂದು ನೇಮಕಾತಿ ಅಂತಂದಾಗ ಒಟ್ಟು 364 ಹುದ್ದೆಗಳಿಗೆ ಒಂದು ನೇಮಕಾತಿ ನಡೀತಾ ಇರುವಂಥದ್ದು. ಈ ಒಂದು ನೇಮಕಾತಿ ಅತ್ಯಂತ ಪ್ರಮುಖವಾಗಿರುವಂಥದ್ದು. ಯಾಕಂದರೆ KPSC ಈಗಾಗಲೇ KAS ಅಂದರೆ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಗಳಿಗೆ ನೇಮಕಾತಿ ಮಾಡ್ಕೋತಾ ಇರುವಂಥದ್ದು. ಇನ್ನು ಈ ಹುದ್ದೆಗಳಿಗೆ ಒಂದು ಶೈಕ್ಷಣಿಕ ಅರ್ಹತೆ ಅಂತಂದಾಗ ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬೇಕಿದ್ರೆ PUC ವಿಜ್ಞಾನ ಅಂದರೆ ಪ್ರೀ ಯೂನಿವರ್ಸಿಟಿಯಲ್ಲಿ ಅಥವಾ CBSEಯಲ್ಲಿ ವಿಜ್ಞಾನ ಕಾಂಬಿನೇಷನನ್ನು ಕಲ್ತಿರಬೇಕು ಮತ್ತು ಕಡ್ಡಾಯವಾಗಿ ಗಣಿತ ಅನ್ನುವಂಥ ಒಂದು ವಿಷಯವನ್ನು ಕಲ್ತಿರಬೇಕು ಮತ್ತು 60% ಅಂಕಗಳನ್ನು ಗಳಿಸಿರಬೇಕು. ದ್ವಿತೀಯ PUCಯಲ್ಲಿ 60 ಅಂಕಗಳನ್ನು ಗಣಿತ ವಿಷಯದಲ್ಲಿ ತೆಗೆದುಕೊಂಡಿರಬೇಕು. ಇದು ಇಲ್ಲದೇ ಇದ್ದರೆ BE civil ಮುಗಿಸಿರಬೇಕು ಅಥವಾ BTech ಸಿವಿಲನ್ನು ಕಲ್ತಿರಬೇಕು ಅಥವಾ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಪದವಿಯನ್ನು ಪೂರ್ಣಗೊಳಿಸಿರಬೇಕು. ಈ ಯಾವುದಾದ್ರೂ ಒಂದು ಅರ್ಹತೆಯನ್ನು ಹೊಂದಿರಬೇಕು. BE civil ಅಥವಾ BTech civil ಅಥವಾ ಸಿವಿಲ್ ಇಂಜಿನಿಯರಿಂಗ್ನಲ್ಲಿ ಡಿಪ್ಲೊಮಾ ಅಥವಾ ವಿಜ್ಞಾನ ಕಾಂಬಿನೇಷನ್ನ PUCಯಲ್ಲಿ ಕಲ್ತಿರಬೇಕು ಮತ್ತು ಗಣಿತ ವಿಷಯದಲ್ಲಿ 60% ಅಂಕಗಳನ್ನ ಗಳಿಸಿರಬೇಕು. ಇದಿಷ್ಟು ಒಂದು ಶೈಕ್ಷಣಿಕ ಅರ್ಹತೆ. ಈ ಅರ್ಹತೆ ಯಾರ್ಯಾರಿಗೆಲ್ಲ ಇದೆಯಲ್ಲ ಅವರೆಲ್ಲ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು ಮಾರ್ಚ್ 11ನೇ ತಾರೀಕು ಒಂದು ಅರ್ಜಿ ಪ್ರಾರಂಭ ಆಗುವಂಥದ್ದು.
ಇನ್ನು ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗುವಂಥದ್ದು ಮಾರ್ಚ್ 11, 2024ರಿಂದ ಏಪ್ರಿಲ್ 10ರವರೆಗೆ ಇರುತ್ತೆ. ಮತ್ತು ಜುಲೈ 6, ಇದು ಜುಲೈ 6 ಅನ್ನುವಂಥದ್ದು ಯಾರಿಗೆ ಎಕ್ಸಾಮು ಅಂತಂದರೆ ಇದು ಹೈದರಾಬಾದ್ ಕರ್ನಾಟಕದವರಿಗೆ. ಅದೇ ರೀತಿ ಜುಲೈ 20 ಇದು ನಾನ್ ಹೈದರಾಬಾದ್ ಅಂದರೆ RPC ಅಂತ ಏನೋ ಕರೀತೀವಲ್ಲ ಅವರಿಗೆ ಜುಲೈ 20ರಂದಿದ್ದರೆ, ಜುಲೈ 6ರಂದು ನಡೀತಾ ಇರುವಂಥದ್ದು ಅದು ಹೈದರಾಬಾದ್ ಕರ್ನಾಟಕದ 100 ಹುದ್ದೆಗಳಿಗೆ ಒಂದು ಸ್ಪರ್ಧಾತ್ಮಕ ಒಂದು ಪರೀಕ್ಷೆ. ಇನ್ನು ಶುಲ್ಕ ವಿವರ, ಒಂದು ಅರ್ಜಿಯನ್ನು ಸಲ್ಲಿಸಬೇಕಾದ್ರೆ ಶುಲ್ಕ ಇಟ್ಟಿರುವಂಥದ್ದು ಸಾಮಾನ್ಯ ವರ್ಗದವರಿಗೆ 600 ರೂಪಾಯಿ ಶುಲ್ಕ ಇಟ್ಟಿದ್ದರೆ, ಇನ್ನು ಹಿಂದುಳಿದ ವರ್ಗಕ್ಕೆ ಅವ್ರು ಇಟ್ಟಿರುವಂಥದ್ದು ಒಂದು 300 ರೂಪಾಯಿನ ಇಟ್ಟಿದ್ದಾರೆ. ಮಾಜಿ ಸೈನಿಕರಿಗೆ 50 ರೂಪಾಯಿ ಶುಲ್ಕ ಇದ್ದರೆ, SC ST category 1 ಮತ್ತು ಅಂಗವಿಕಲರಿಗೆ ಯಾವುದೇ ರೀತಿಯಾದಂಥ ಒಂದು ಶುಲ್ಕ ಇರುವುದಿಲ್ಲ, ಅವರು ಉಚಿತವಾಗಿ ಒಂದು ಪರೀಕ್ಷೆಯನ್ನು ಕಟ್ಟಬಹುದು. ಇನ್ನು ಕಡ್ಡಾಯ ಕನ್ನಡ ನೋಡಿ, ಭಾಳ ಚರ್ಚೆಯಲ್ಲಿರುವಂಥದ್ದು. ನಾವು ಪ್ರಥಮ ಭಾಷೆ ಕನ್ನಡ ಕಲ್ತಿರ್ತೀವಿ, ನಾವ್ಯಾಕೆ ಎಕ್ಸಾಮ್ ಬರೀಬೇಕು ಅನ್ನುವಂಥದ್ದು ಎಲ್ಲರಲ್ಲಿ ಈಗಿರುವಂಥದ್ದು. KPSC ಯಾಕೆ ಕಂಡಕ್ಟ್ ಮಾಡಿಸ್ತಿದ್ದಾರೆ ಅಂತ ಅದನ್ನು 2021ರಲ್ಲೇ ಅವರು ತಿದ್ದುಪಡಿಯನ್ನು ಮಾಡ್ಕೊಂಡಿರುವಂಥದ್ದು. ಈ ಪರೀಕ್ಷೆಯನ್ನು ಕಟ್ಟುವಂಥವ್ರು ಎಲ್ಲರೂ ಸಹಿತ ಒಂದು ಕಡ್ಡಾಯ ಕನ್ನಡವನ್ನು ಬರೀಬೇಕು. ಅದು 150 ಅಂಕ, 150 ಅಂಕಗಳ ಒಂದು ಪರೀಕ್ಷೆ ಇರುವಂಥದ್ದು, 150 ಅಂಕ. ಈ 150 ಅಂಕಗಳಲ್ಲಿ ಅದು 10ನೇ ತರಗತಿಯ ಒಂದು ಮಟ್ಟಕ್ಕೆ, 10ನೇ ತರಗತಿಯನ್ನು ಏನು ನಾವು ಅಭ್ಯಾಸ ಮಾಡಿರ್ತೀವಲ್ಲ ಆ ಒಂದು ಕಡ್ಡಾಯ ಕನ್ನಡದ ಮಟ್ಟಕ್ಕಿರುತ್ತೆ. ಅದರಲ್ಲಿ 50 ಅಂಕಗಳನ್ನ ತೆಗೆದುಕೊಳ್ಬೇಕು. 150ರಲ್ಲಿ ಒಟ್ಟು 50 ಅಂಕಗಳನ್ನ ಏನು ಮಾಡಬೇಕಂದ್ರೆ ನಾವು ತೆಗೆದುಕೊಳ್ಬೇಕು. 150 ಅಂಕಗಳ ಎಕ್ಸಾಮಲ್ಲಿ 50 ಅಂಕಗಳನ್ನ ತೆಗೆದುಕೊಂಡ್ರೆ ಪಾಸ್ ಆಗ್ತೀವಿ. ಅದನ್ನೇನು ಈ ಅಂಕಗಳನ್ನೇನು ನೇಮಕಾತಿಗೆ ಪರಿಗಣಿಸಲ್ಲ, ಅದರ ಅರ್ಹತೆ ಅಂದರೆ 50 ಅಂಕ ತಗೊಂಡು ಅರ್ಹತೆಯನ್ನು ಪಡಿಬೇಕು. ಇನ್ನು ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ? ಪರೀಕ್ಷಾ ವಿಧಾನ ಅಂತಂದಾಗ ಇದು ಮಲ್ಟಿಪಲ್ ಚಾಯ್ಸ್ ಅಂದ್ರೆ MCQ ಮಾದರಿಯಲ್ಲೇ ಒಂದು ಪರೀಕ್ಷೆ ಇರುವಂಥದ್ದು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸು. ಸಾಮಾನ್ಯ ಜ್ಞಾನ 100 ಅಂಕಗಳಿಗೆ ಇದ್ರೆ, ಇನ್ನು ನಿರ್ದಿಷ್ಟ ಪತ್ರಿಕೆಗೂ ಸಹಿತ ಅಂದ್ರೆ ಸ್ಪೆಸಿಫಿಕ್ ಪೇಪರ್ನ ಕಂಡಕ್ಟ್ ಮಾಡ್ತಾರೆ. ಅಲ್ಲಿ ಮ್ಯಾಥಮೆಟಿಕ್ಸು, ಆಮೇಲೆ ಭೌತಶಾಸ್ತ್ರ, ಅದೇ ರೀತಿ ಭೂಗೋಳ ನಿರ್ದಿಷ್ಟ ಪತ್ರಿಕೆ 100 ಅಂಕಗಳನ್ನ ಒಳಗೊಂಡಿರುತ್ತೆ. ಸಾಮಾನ್ಯ ಜ್ಞಾನ ಎಲ್ಲರಿಗೂ ಕಾಮನ್ ಇರುವಂಥದ್ದು, ಇದು 100 ಅಂಕಗಳಿಗೆ. ಅವಧಿ 2 ಗಂಟೆ ಇರುತ್ತೆ. ಮತ್ತು ಇಲ್ಲಿ ಸಹಿತ ಒಂದು ಮೈನಸ್ ಋಣಾತ್ಮಕ ಅಂಕಗಳಿರೋದ್ರಿಂದ ನೀವು ಈಗಿನಿಂದಲೇ ಜಾಸ್ತಿ ಸ್ಟಡಿ ಮಾಡ್ತಾ ಹೋದಂತೆ ನಿಮಗೆ ಪರೀಕ್ಷೆ ಸರಳ ಆಗುವಂಥದ್ದು. ಪೇಪರ್ 1 ಸಾಮಾನ್ಯ ಜ್ಞಾನ 100 ಅಂಕ, ನಿರ್ದಿಷ್ಟ ಪತ್ರಿಕೆ 100 ಅಂಕ, ಒಟ್ಟು 200 ಅಂಕ. ನೀವು ಎಷ್ಟು ಅಂಕಗಳನ್ನು ತೆಗೆದುಕೊಳ್ತಿರಲ್ಲ ಅದರ ಆಧಾರದ ಮೇಲೆ ಒಂದು ಲಿಸ್ಟನ್ನು ರೆಡಿ ಮಾಡುವಂಥ ಸೆಲೆಕ್ಷನ್ ಲಿಸ್ಟನ್ನು.
ನೋಡಿ, ಪೇಪರ್ 2 ಪಠ್ಯಕ್ರಮ. ಪೇಪರ್ 1 ಅನ್ಕ ನಿಮಗೆ ವೆಬ್ಸೈಟಲ್ಲಿ ಹೋದರೆ ಆ ಪೇಪರ್ 1 ಪಠ್ಯಕ್ರಮ GK ಸಿಗತ್ತೆ. ಅದೇ ಪೇಪರ್ 2ದು ಸಿಗತ್ತೆ ನಿಮಗೆ ಪಠ್ಯಕ್ರಮ. ಅದರಲ್ಲಿ 70% ವೇಟೇಜ್ ಇಟ್ಟರು ಅಂತಂದರೆ 70 ಪ್ರಶ್ನೆಗಳು ಗಣಿತ ಬರುತ್ತೆ. ಭೌತಶಾಸ್ತ್ರ ಫಿಸಿಕ್ಸು 20 ಕ್ವಶನ್ಸು, ಅದೇ ರೀತಿ ಭೂಗೋಳ ಅಂದರೆ ಜಾಗ್ರಫಿ 10 ಕ್ವಶನ್ಗಳನ್ನ ಕೇಳ್ತಾರೆ. 70, 20 ಮತ್ತು 10, ಒಟ್ಟು 100 ಅಂಕಗಳ ಒಂದು ಪತ್ರಿಕೆ ಅದು ಪೇಪರ್ 2 ಸ್ಪೆಸಿಫಿಕ್ ಪೇಪರ್. ಇದಿಷ್ಟು ಒಂದು ಈಗ ಕಾಲ್ಫಾರ್ಮ್ ಆಗಿರುವಂಥ ಲ್ಯಾಂಡ್ ಸರ್ವೇಯರ್ ಅಂದರೆ ಭೂಮಾಪಕರ ನೇಮಕಾತಿಯ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ. ಅದೇ ರೀತಿ ಈಗ ನಮ್ಮ ವಿದ್ಯಾಶಾರದೆ ಕೋಚಿಂಗ್ ಸೆಂಟರ್ ವತಿಯಿಂದ ಮುಂಬರಲಿರುವಂಥ TET, HSTR, GPSTR ಪರೀಕ್ಷೆಗೆ ಒಂದು ಆನ್ಲೈನ್ ವಿಶೇಷ ವಿಶೇಷ ಬ್ಯಾಚ್ ಕೋರ್ಸನ್ನು ಆರಂಭಿಸಿರುವಂಥದ್ದು. ಒಂದು 4 ತಿಂಗಳ ಒಂದು ಅವಧಿಯ ಒಂದು ಈ ಒಂದು ಬ್ಯಾಚ್ ಕೋರ್ಸು 4 ತಿಂಗಳ ಅವಧಿ ಇರುತ್ತೆ. ಈ ಒಂದು ಅವಧಿಯಲ್ಲಿ ಪ್ರತಿದಿನ ರಾತ್ರಿ 8ರಿಂದ 9:30ವರೆಗೂ ಲೈವ್ ಆನ್ಲೈನ್ ಕ್ಲಾಸಸ್ ಇರುತ್ತೆ. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವೇನಾದರೂ ಜಾಯಿನ್ ಆಗಬೇಕು ಅಂದರೆ, ಈ ಬ್ಯಾಚ್ ಕೋರ್ಸ್ಗೆ ಜಾಯಿನ್ ಆಗಬೇಕು ಅಂತ ಇದ್ದರೆ 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಆನ್ಲೈನ್ ಬ್ಯಾಚ್ ಕೋರ್ಸ್ಗೆ ಸೇರ್ಬೋದು. ಡೈಲಿ ಲೈವ್ ಆನ್ಲೈನ್ ಕ್ಲಾಸ್ ಇರುತ್ತೆ, ಚಾಪ್ಟರ್ ವೈಸ್ ಆನ್ಲೈನ್ ಟೆಸ್ಟ್ ಕೊಡ್ತೀವಿ, ರೆಕಾರ್ಡಿಂಗ್ ಕ್ಲಾಸಸ್ ಅವೈಲೇಬಲ್ ಇರುತ್ತೆ, ನೋಟ್ಸ್ ಕೊಡ್ತೀವಿ. ಮತ್ತು ಯಾವೆಲ್ಲ ವಿಷಯಗಳನ್ನ ಬೋಧನೆ ಮಾಡ್ತೀವಿ ಅಂದರೆ ಮೆಂಟಲ್ ಅಬಿಲಿಟಿ, ಸಾಮಾನ್ಯ ಜ್ಞಾನ. ಇದು HSTR ಮತ್ತು TET GPSTR combine batch course ಆಗಿರೋದ್ರಿಂದ ಸಾಮಾನ್ಯ ಜ್ಞಾನ, ಮೆಂಟಲ್ ಅಬಿಲಿಟಿ, ಇಂಗ್ಲೀಷ್ ಬೋಧನಾಶಾಸ್ತ್ರ, ಮನೋವಿಜ್ಞಾನ, ಸಮಾಜ ವಿಜ್ಞಾನ, ಪರಿಸರ ಅಧ್ಯಯನ, ವಿಜ್ಞಾನ ಗಣಿತ, ಕನ್ನಡ ಬೋಧನಾಶಾಸ್ತ್ರ ಇವೆಲ್ಲ ಇರುತ್ತೆ. ಒಟ್ಟು 4 ತಿಂಗಳ ಅವಧಿಗೆ 1500 ರೂಪಾಯಿಗಳ ಒಂದು ಫೀಸ್ ಇರುವಂಥದ್ದು. ಮತ್ತು ಪ್ರತಿದಿನ ರಾತ್ರಿ 8ರಿಂದ 9:30 ಕ್ಲಾಸಸ್ ಇರುತ್ತೆ ಮತ್ತು ಮೆಂಟರ್ಶಿಪ್ ಇರುತ್ತೆ. ರೆಕಾರ್ಡಿಂಗ್ ತರಗತಿ ಕ್ಲಾಸ್ ಮುಗಿದ ನಂತರ ಒಂದು ಟೀಚ್ಮೆಂಟ್ ಆ್ಯಪ್ನಲ್ಲಿ ಲಭ್ಯ ಇರುವಂಥದ್ದು. ನೀವು ಈ ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗಬೇಕಿದ್ರೆ ಒಂದು ಕಾಂಟ್ಯಾಕ್ಟ್ ಮಾಡಿ ಒಂದು ಹೊಸ ಬ್ಯಾಚ್ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ಯಾಕಂದರೆ ಪರೀಕ್ಷೆ ಕಾಲ್ಫಾರ್ಮ್ ಆದ ನಂತರ ಜಾಸ್ತಿ ಟೈಮ್ ಇರಲ್ಲ, ಒಂದು ತಿಂಗಳು ಒಂದೂವರೆ ತಿಂಗಳು ಅಷ್ಟೇ ಇರುತ್ತೆ. ಅಷ್ಟರಲ್ಲಿ ಎಲ್ಲ ಕಂಪ್ಲೀಟ್ ಆಗಲ್ಲ. ನೀವು ಈಗಿನಿಂದಲೇ ತರಗತಿಗೆ ಸೇರಿಕೊಂಡ್ರೆ ಜಾಸ್ತಿ ಯೂಸ್ ಆಗುವಂಥದ್ದು. ಇಷ್ಟು ಇವತ್ತಿನ ಒಂದು ಮಾಹಿತಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ ಎಲ್ಲರಿಗೂ ಧನ್ಯವಾದಗಳು.